ಅಂಕಲ್, ಚನ್ನಪಟ್ಟಣ ಯಾರು ಬರ್ತೀರಾ? ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ, welcome back to my YouTube channel Bakasura on duty. ನಾನಿವತ್ತು ಮಾಡ್ತಾ ಇರೋಂಥ ಕಾನ್ಸೆಪ್ಟ್ ಬಗ್ಗೆ ನೀವು ಹಳೆ ವಿಡಿಯೋದಲ್ಲಿ ನೋಡೇ ನೋಡಿರ್ತೀರಿ, ಅನ್ನೋನ್ ಸ್ಟ್ರೇಂಜರ್ಸ್ಗೆ ಡ್ರಾಪ್ ಕೊಡೋದು ಅಂಥದ್ದು. ಸೊ ಪೆಟ್ರೋಲ್ ಹಾಕಿಸ್ಕೊಬಿಡೋಣ, ಪೆಟ್ರೋಲ್ ಕಮ್ಮಿ ಇದೆ. ಪೆಟ್ರೋಲ್ ಹಾಕಿಸ್ಕೊಂಡ ನಂತರ ಹೋಗಿ ಅಪ್ರೋಚ್ ಮಾಡಿ. ಓ ಮೈ ಗಾಡ್, ಏನು ಸಖತ್ತಾಗಿದೆ. ರೆಡ್ ರೂಸ್ಟರ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ, ನೋಡ್ತಾ ಇರ್ಬೋದು. ಸ್ಟಾರ್ಟ್ ಮಾಡ್ತಾರೆ, ನೋಡೋಣ ಸ್ಟಾರ್ಟ್ ಮಾಡಿದ್ಮೇಲೆ ಯಾವ ರೀತಿ ಇರುತ್ತೆ ಸೌಂಡ್ ಅಂತ.
One eternity later.
On ಮಾಡು ಗುರು, ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ವ್ಯೂವರ್ಸ್ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ರೆಡ್ ರೂಸ್ಟರ್ ಸೌಂಡ್ ಹೆಂಗೆ ಕೇಳಿಸುತ್ತೆ ಇಂಟರ್ಸೆಪ್ಟರಲ್ಲಿ ಅಂತ. ತ್ರೀ ಟೆನ್ಗೆ ಹಾಕೋಣ. ಈಗ ನಾನು ಅಂದ್ಕೊಂಡಿರೋವಂಥ ಹೊಸ ಒಂದು ಪ್ರೋಸೆಸ್ನ ಎಕ್ಸಿಕ್ಯೂಟ್ ಮಾಡೋ ಅಂಥ ಟೈಮ್, ಅಪ್ರೋಚ್ ಮಾಡೋದು ಹೆಂಗೆ ಅಂತ ಲಿಟ್ರಲಿ ನಂಗೆ ಈಗಲೂ ಐಡಿಯಾ ಇಲ್ಲ. ತಲೆಯಲ್ಲಿದೆ ಆ ಕಾನ್ಸೆಪ್ಟು. ಈಗ ಹೋಗಿ ಯಾವ ರೀತಿ ಅಪ್ರೋಚ್ ಮಾಡೋದು ಅನ್ನೋದೇ ದೊಡ್ಡ ತಲೆನೋವು. ಆಬ್ವಿಯಸ್ಲಿ ಬಂದೇ ಬರ್ತಾರೆ, ಯಾಕಂದರೆ ಅವ್ರಿಗೂ ಬೇಗ ಹೋಗ್ಬೋದು ಅನ್ನೋದಿರುತ್ತೆ, ಫ್ರೀಯಾಗಿ ಹೋಗ್ಬೋದು ಅನ್ನೋದಿರುತ್ತೆ. ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲೂ ನಿಲ್ಲಿಸ್ದೆ ಆರಾಮಾಗಿ ಬೇಗ ಹೋಗ್ಬೋದು ಅನ್ನೋದು ತಲೆಯಲ್ಲಿರುತ್ತೆ. ಸೊ ಅಪ್ರೋಚ್ ಮಾಡೋದು ಹೇಗೆ, ಇದು ಈಗ ಇರೋವಂಥ ಒಂದು ದೊಡ್ಡ task. So let's go to the stand. Stand ಎಲ್ಲಿದೆ ಆ್ಯಂಡ್ ಎಲ್ಲಿ ಸ್ಟಾಪ್ ಕೊಡ್ತಾರೆ ಅಲ್ಲಿ ನಿಂತಿರ್ತಾರೆ. ಹೋಗಿ ಅಪ್ರೋಚ್ ಮಾಡೋಣ, ಯಾರಾದರೂ ಸಿಗ್ಬೋದಾ ಅಂತ. ಯಾರಾದರೂ ಬಂದರೆ ಅವ್ರನ್ನ ಕರ್ಕೊಂಡೋಗಿ ಅವರ ಡೆಸ್ಟಿನೇಷನ್ಗೆ ಸೇರ್ಸೋಣ. Let's go ಸ್ನೇಹಿತರೆ, ನನ್ನ ಜೊತೆಗೆ ನೀವಿದ್ದರೆ ಏನಾದರೂ ಮಾಡೋದಕ್ಕೆ ನೋಡಿ ಯಾವ ಥರ ಧೈರ್ಯ ಬರುತ್ತೆ ಆಟೋಮೆಟಿಕ್ಕು. ಎಲ್ಲ ನಿಮಗೋಸ್ಕರ, ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಮಿಸ್ ಮಾಡಿದೆ. ಆವಾಗ ನನಗೆ ಇನ್ನೂ ಹೊಸ ಹೊಸ ಐಡಿಯಾ ಆಟೋಮೆಟಿಕ್ಕಾಗಿ ಬರ್ತಾ ಇರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಮ್ಮ ತಲೆ ಇನ್ನೂ ಡಿಫ್ರೆಂಟಾಗಿ, ವೆರೈಟಿಯಾಗಿ ಆ್ಯಂಡ್ ಕ್ರಿಯೇಟಿವ್ ಆಗಿ ಓಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೂ ಅದು ಯಾವ ರೀತಿ ಮಾಡೋದು, ಆ ಸ್ಟೆಪ್ ಯಾವ ರೀತಿ ತಗೊಳ್ಳೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೂ ಪ್ರಯತ್ನ ಪಡೋಣ, ಕಂಟೆಂಟ್ ಮಾಡೋಣ. ನನ್ನ ಪ್ರಕಾರ ಈ ಕಂಟೆಂಟು ಇಂಟ್ರೆಸ್ಟಿಂಗಾಗಿ ಚೆನ್ನಾಗಿ ಓಡ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಸತಿ ಊರಿಗೆ ಈ ಕಡೆಯಿಂದ ಒಬ್ಬನೇ ಹೋಗ್ತಾ ಇರ್ತೀನಿ. ಆ ಥರ ಟೈಮಲ್ಲಿ ನಾನು ಒಬ್ಬನೇ ಹೋಗೋದ್ಕಿಂತ ಯಾರನ್ನಾದ್ರೂ ಜೊತೆಗೆ ಕರ್ಕೊ ಹೋಗಿ ಅವರಿಗೆ ಡ್ರಾಪ್ ಕೊಡ್ಬೋದು, ಅವ್ರಿಗೂ ಸಹಾಯ ಆಗುತ್ತೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಆ ಒಂದು ಕೆಲಸನ ನಾನು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ, ಟ್ರೈ ಮಾಡೋಣ ಬನ್ನಿ. ಯಾರನ್ನಾದರೂ ಇಲ್ಲಿ ಬಂದೆ ಇವಾಗ ನೆಲಮಂಗ್ಲ ಕ್ರಾಸ್ಗೆ, ಕ್ರಾಸಾ ಖಂಡಿತ ಕ್ರಾಸ್. ಇಲ್ಲಿ ಯಾರನ್ನಾದರೂ ಅಪ್ರೋಚ್ ಮಾಡೋಣ, ಯಾರಾದರೂ ಬಂದರೆ ಅವ್ರನ್ನ ಕರ್ಕೊಂಡು ಹೋಗೋಣ. I I I I I I I I uncle, Channarayapatna ಯಾರಾದ್ರು ಬರ್ತೀರಾ? ಚನ್ನರಾಯಪಟ್ಟಣ ಹ್ಞೂ ಅಲ್ಲ, ಬರ್ತೀರಾ ಯಾರಾದರೂ?
ಇಲ್ಲ ಹೆಂಗೆ
ಹಾಂ, ಯಾವೂರು?
ಇರಿಸವೆ
ಅತ್ತೆ ಹಿರಿಸೇವೆಲಿ ಎಲ್ಲಿ?
ನುಗ್ಗೇಳಿ ನುಗ್ಗೇಳಿ ನುಗ್ಗೇಳಿ
ಹಾಂ, ಅವರೇ ಅವರು ಚನ್ನರಾಯಪಟ್ಟಣನ?
ಅವ್ರ ಹಾಸನ ಅವ್ರೆಲ್ಲ ನಾವು ಡ್ರೈವರ್ಗಳು ಬಿ ಎಮ್ ಟಿ ಸಿ
ಏನು ರಜಾನಾ?
ಎಲ್ಲ ಇಳಿದು ಬರ್ತಾ ಇರೋ ಡ್ಯೂಟಿ.
ಡ್ಯೂಟಿ ಮುಗೀತಾ?
ಹಾಂ, ಡ್ಯೂಟಿ ಮುಗೀತು.
ಅಂದರೆ ರಜಾನ ಶನಿವಾರ ಭಾನುವಾರ ಹೆಂಗೆ?
ಇಲ್ಲಿ ರಜೆ ಕೊಡೋದ ಸರ್?
ನೀವೇ ತಗೊಂಡಿರೋದು?
ಇಲ್ಲ, ಈಗ ಮಧ್ಯಾಹ್ನ ಮುಗೀತವೆ, ನಿನ್ನೆ ಹತ್ತಿರೋದು ಮಧ್ಯಾಹ್ನ ಮುಗಿ ನಾಳೆ ಇನ್ನು ಮತ್ತೆ ಬಂದಿತ್ತು.
ಹಾಂ, ನಾಳೆ ಎಷ್ಟೊತ್ತಿಗೆ?
ನಾಳೆ ಎರಡು ಗಂಟೆಗೆ.
ಎರಡು ಗಂಟೆಗೆ. ಯಾವ ಯಾವ ಏರಿಯಾ, ಯಾವ ಊರಿಗೆ ಹೊಡಿಯೋದು ನೀವು?
ನಾವು ಇದು ಶಿವ ಭಾನು ಭಾನುವಾಡಿಯಿಂದ ಬರುತ್ತೆ ಇಲ್ಲಿ, ಶಿವಗಂಗೆ ಪಕ್ಕ, ಶಿವಗಂಗೆ ಪಕ್ಕ ಭಾನುವಾಡಿ, ಭಾನುವಾಡಿಯಿಂದ ಮೆಜೆಸ್ಟಿಕ್.
ಬಾ ಹಾಂ ಹಾಂ ಮೆಜೆಸ್ಟಿಕ್ಕು. ಒಂದೇ ಟ್ರಿಪ್ಪ ದಿನಕ್ಕೆ?
ಇಲ್ಲ ಇಲ್ಲ, ಒಂದು ನಾಲ್ಕು ಸಿಂಗಲು, ಎರಡು ಟ್ರಿಪ್, ನಾಲ್ಕು ಸಿಂಗಲು.
ಹಾಂ, ಎರಡು ಟ್ರಿಪ್ ಹೊಡೆದು.
ಹಾಲ್ಟಿಂಗ್ ಆಯ್ತು ಭಾನುವಾಡಿಲಿ.
ಹಾಂ ಹಾಂ
ಮತ್ತು ಬೆಳಿಗ್ಗೆ ಎದ್ದು ಭಾನುವಾಡಿಯಿಂದ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ಭಾನುವಾಡಿ, ಭಾನುವಾಡಿಯಿಂದ ನೆಲಮಂಗಲ ಡಿಪೋ.
ಹಾಂ ನಿಮಗೆ ರಜಾಗಳೇ ಇಲ್ವೇನೋ?
ಸರ್
ನಿಮಗೆ K S R T C ಅವ್ರಿಗೆ ರಜಾಗಳೇ ಕೊಡಲ್ಲ ಅನ್ಸುತ್ತೆ.
ಹಾಂ, ರಜೆ ಇಲ್ಲ ಸರ್. ವಾರದಲ್ಲಿ ಒಂದಿನ ವೀಕ್ಲಿ ಆಫ್ ತಗೋಬೋದು. ಯಾವ ಥರನ ಯಾವ ಥರ ಅಂದರೆ ಇವತ್ತು ನಾಳೆಗೆ ನಮ್ದು ಆಫ್ ಐತೆ, ತಗೋಬೋದು.
ಹಾಂ ಹಾಂ
ಮಾಮೂಲಿ ರಜೆ ಇಲ್ಲ, ಡ್ಯೂಟಿ ಮಾಡ್ಬೇಕು. ಹಬ್ಬ ಹುಣ್ಣಿಮೆ ಎಲ್ಲ ಡ್ಯೂಟಿ ಮಾಡ್ಬೇಕು.
ವಾರದಲ್ಲಿ ಒಂದು ದಿವಸ ತಗೋಬೋದು, ಯಾವಾಗ್ಲಾರು ಒಂದು ದಿವಸ.
ಒಂದು ದಿವ್ಸ ತಗೋಬೋದು. ಐದು ರಜಾ ಮಾಮೂಲಿ ನ್ಯಾಷನಲ್ ಹಾಲಿಡೇ ಐದು, ಮತ್ತು ಸ್ಟೇಟವು ಐದು ರಜೆಗಳು ಬರ್ತಾವೆ.
ಹಾಂ,
ಅಷ್ಟು ಬಿಟ್ಟರೆ ಯಾವ ಇಲ್ಲ.
ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ ಕೆಲಸ?
ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷದಿಂದ K S R T C. ಏನು ಡ್ರೈವರಾ?
ಡ್ರೈವರ್ ಕಮ್ ಕಂಡಕ್ಟರ್ ಎರಡೂ.
ಓ, ನಾನ್ ಸ್ಟಾಪು?
ಒಟ್ಟು ಯಾವ್ದಾರು ಒಂದಕ್ಕೆ ಹಾಕ್ತಾರೆ, ಯಾವ ಶಾರ್ಟೇಜ್ ಇರುತ್ತೆ ಅದಕ್ಕೆ ಹಾಕ್ತಾರೆ.
ಹಾಂ ಹಾಂ ಎಷ್ಟು ಕೊಡ್ತಾರೆ ಸಂಬಳ ಇವಾಗ?
ಈಗ ನಾನು ನಲ್ವತ್ತು ಸಿಗ್ತಾಯಿತ್ತು ಅಷ್ಟೇ ಸರ್.
ಸ್ಟಾರ್ಟಿಂಗು ಸೇರ್ಕೊಂಡಾಗ
ಸ್ಟಾರ್ಟಿಂಗ್ ಎರಡು ಸಾವಿರದ ಐನೂರು
ಎರಡು ಸಾವಿರದ ಐನೂರು ತಿಂಗಳಿಗೆ?
ತಿಂಗಳಿಗೆ ಅಷ್ಟೇ ಇದ್ದಿದ್ದು,
ಅಯ್ಯಯ್ಯಪ್ಪ,
ಎರಡು ಸಾವಿರದ ಆರರಲ್ಲಿ, ಆರು ಏಳರಲ್ಲಿ.
ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಐನೂರು ರೂಪಾಯಿಗೆ ಮಾಡಿ ಇವಾಗ ನಲ್ವತ್ತು ಸಾವಿರ ಆಗಿರೋದ?
ಹದಿನೈದು ಹದಿನಾರು ಸರ್ವೀಸು, ಇವಾಗ ನಲ್ವತ್ತು ಸಾವಿರ ಸಂಬಳ. ಸಂಬಳ ಕಮ್ಮಿ ನಮಗೆ.
ಹಾಂ,
ಬೇಸಿಗೆ ಇಪ್ಪತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಸಾವಿರ ಐತಿ ಈಗ ಬೇಸಿಕ್.
ಹಾಂ
ಬೇಸಿಕ್ ಇಪ್ಪತ್ನಾಲ್ಕು ಸಾವಿರ ಐತಿ.
ಹಾಂ ಇವಾಗ ಬರ್ತಾರಲ್ಲ ಅವ್ರಿಗೆಲ್ಲ ಸ್ಟಾರ್ಟಿಂಗ್ ಎಷ್ಟು?
ಇವಾಗ ಬಂದ್ರೆ ಹನ್ನೆರಡು ಸಾವಿರ ಐತಿ ಸ್ಟಾರ್ಟಿಂಗು.
ಸ್ಟಾರ್ಟಿಂಗು?
ಒಂದೇ ವರ್ಷ. ಈಗ ನಾವು ಎರಡು ವರ್ಷ ಮಾಡಿದಾಗ ಪ್ರೊಫೆಷನಲ್ ಪೀರಿಯಡ್, ಈಗ ಒಂದೇ ವರ್ಷ.
ಹಾಂ, ಈಗ ಒಂದು ವರ್ಷ ಮಾಡೋದಷ್ಟೇ ಅಲ್ಲ. ಎರಡು ಸಾವಿರದ ಐನೂರು ರೂಪಾಯಿಂದ ನಲವತ್ತು ಸಾವಿರ ಹದಿನೈದು ವರ್ಷಕ್ಕೆ.
ಬೇರೆ ಡಿಪಾರ್ಟ್ಮೆಂಟಲ್ಲಿ ಸ್ಟಾರ್ಟಿಂಗ್ ಎಷ್ಟೈತೆ?
ಹಾಂ ಹಾಂ ಸ್ಟಾರ್ಟಿಂಗ್ ಎಷ್ಟೈತೆ?
ನಮ್ಮ ಅಣ್ಣ bench clerk S D C, ಅವನಿಗೆ ನಲ್ವತ್ತು ಸಾವಿರ ಬೇಸಿಕ್.
ಹಾಂ ಹಾಂ
ನನಗಿಂತ ಲೇಟಾಗಿ ಸೇರಿದ.
ಬೆಂಚ್ ಕ್ಲರ್ಕು.
ಹಾಂ, ಕೋರ್ಟಲ್ಲಿ ಕೋರ್ಟಲ್ಲಿ ಬೆಂಚ್ ಬೆಂಚ್ ಕ್ಲರ್ಕು ನನಗಿಂತ ಜಾಸ್ತಿ ಸಂಬಳ.
ಹಾಂ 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 ನೀವಿವಾಗ ಇದ್ರಲ್ಲಿ ಬೇರೆ ಪೋಸ್ಟ್ಗೆ ಹೋಗೋಕ್ಕಾಗಲ್ವಾ ಕೆ ಎಸ್ ಆರ್ ಟಿ ಸಿಲಿ?
ಡ್ರೈವರ್ಗಳಿಗೆ ಯಾವುದೂ ಪರ್ಮಿಷನ್ ಇಲ್ಲ, ಕಂಡಕ್ಟರ್ ಬರೀ ಕಂಡಕ್ಟರ್ಗಳಿಗೆ ಪರ್ಮಿಷನ್ ಐತೆ.
ಕಂಡಕ್ಟರ್ಗಳು ಏನಾಗ್ಬೋದು?
ಟಿ ಸಿ ಟಿ ಇನ್ಸ್ಪೆಕ್ಟರ್ಗಳಾಗ್ಬೋದು.
ಟಿ ಸಿ ಇನ್ಸ್ಪೆಕ್ಟರ್ ಆಗ್ಬೋದು.
ಮೂರೇ ಮೂರೇ ಪರ್ಮಿಷನ್ನು.
ಹಾಂ, ಅಂದರೆ ಎಕ್ಸ್ಪೀರಿಯನ್ಸ್ ಮೇಲ ಇಲ್ಲ ಕೆಟಗರಿ?
ಇಲ್ಲ, ಸರ್ವಿಸ್ ಮೇಲೆ ಮತ್ತು ಕೆಟಗರಿ ಮೇಲೆ. ಈಗ ನಾವು ಜನರಲ್ ಬರ್ತೀವಿ, ನಾವು ಜನರಲ್ಲು ಲೇಟ್ ಆಗುತ್ತೆ.
ಹಾಂ ಹಾಂ
ಇವರೆಲ್ಲ ಕೆಟಗರಿ ಮೇಲೆ ಬೇಗ ಬಂದ್ಬಿಡುತ್ತೆ. ಹೈದ್ರಾಬಾದ್ ಕರ್ನಾಟಕ ಅಂದರೆ ಹತ್ತೇ ವರ್ಷ.
ಹತ್ತೇ ವರ್ಷ.
ಹೈದ್ರಾಬಾದ್ ಕರ್ನಾಟಕದವ್ರಿಗೆ
ಎಲ್ಲದರಲ್ಲೂ ಗೌರ್ಮೆಂಟ್ ಅಂತ ಬಂದರೆ ಎಲ್ಲದರಲ್ಲೂ ಕ್ಯಾಟಗರಿನೇ.
ಹಾಂ ಕೆಟಗರಿನೇ. ಈಗ ಮುಂಬೈ ಕರ್ನಾಟಕದವರಲ್ಲ, ಅವರೆಲ್ಲ ಹತ್ತರಿಂದ ಹನ್ನೆರಡು ವರ್ಷಕ್ಕೆ ಪ್ರಮೋಷನ್ ಆಗ್ಬಿಡುತ್ತೆ ಅವ್ರು.
ಹಾಂ ಹಾಂ ಹಾಂ
ಈಗ ನಮ್ಮದು ನಮ್ಮವು ಆಗಲ್ಲ ಈಗ ಹಳೆ ಮೈಸೂರು ಭಾಗದವು.
ಹಳೆ ಮೈಸೂರು ಭಾಗದವರು. ಅಲ್ಲ, ನೀವಿವಾಗ ವೋಲ್ವೋ ಬಸ್ಗೆಲ್ಲ ಹೋಗೋಕ್ಕಾಗಲ್ವಾ?
ಬುಕ್ಕಿಂಗ್ ಇದ್ರೆ ಆಗಲ್ಲ, ಬುಕ್ಕಿಂಗ್ ಇಲ್ಲದೆ ಹೋದ್ರೆ ಹೋಗ್ಬೋದು.
ಹಾಂ, ಅಂದರೆ ಅಲ್ಲಿ ಡ್ರೈವರ್ಸ್ಗಳಿಲ್ಲ ಅಂದರೆ ಕಳಿಸ್ಕೊಡ್ತಾರೆ.
ಹಾಂ ಹಾಂ ಕರ್ಕೊಂಡು ಹೋಗ್ತಾರೆ
ಇನ್ನು ಎಷ್ಟು ವರ್ಷ ಸರ್ವೀಸು?
ಸರ್. ಇನ್ನೂ ಒಂದು ಹದಿಮೂರು ಹದಿನಾಲ್ಕು ವರ್ಷ ಐತಿ ಇನ್ನೂ.
ಇನ್ನು ಹದಿನಾಲ್ಕು ವರ್ಷ. ಟೋಟಲ್ ಮೂವತ್ತು ವರ್ಷ ಸರ್ವೀಸು.
ಹಾಂ, ಮೂವತ್ತು ವರ್ಷ.
ಫ್ಯಾಮಿಲಿ ಎಲ್ಲ ಹಿರಿಸೇವೆನಾ?
ನುಗ್ಗೇಳಿ ನುಗ್ಗೇಳಿ ಪಕ್ಕ ವಿಲೇಜ್ ನಮ್ಮದು, ಹಳ್ಳಿ ಸಂತೇಶ್ವರ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಎಸ್ ಎಲ್ ಭೈರಪ್ಪ ಅವರವರು ಸಾಹಿತಿಗಳು ಅವರಲ್ಲ.
ಹಾಂ ಹಾಂ ಎಸ್ ಎಲ್ ಭೈರಪ್ಪ, ಓ ಸಾಹಿತಿ.
ಹಾಂ, ಅವರು.
ಓಕೆ ಓಕೆ, ನುಗ್ಗೇಹಳ್ಳಿ ಕೇಳಿದ್ದೀನಿ, ಅದೇ ಅನ್ಕೊಂಡೆ ಎಲ್ಲೋ ಕೇಳಿದ್ದೀನಿ ಅಂತ, ಕನ್ನಡದಲ್ಲಿ ಕೇಳಿದ್ದೆ ಅವಾಗ ಒಂದ್ಸತಿ.
ಹಾಂ, ನಿಮ್ಮದು
ನಂದು ಹಾಸನು, ರಾಮನಾಥ್ಪುರ.
ರಾಮನಾಥಪುರ,
ಹಾಂ, ಅರ್ಕೋಲ್ಗೂಡು.
ಚಿಕ್ಕಮಗಳೂರು, ಅರ್ಕಲ್ಗೂಡ ಅರ್ಕಲ್ಗೂಡ.
ಅಲ್ಲ, ಅರ್ಕೋಲ್ಗೂಡು ರಾಮನಾಥ್ಪುರ. ಹಾಂ. ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಅಂತೂ ನಾನು ಫಸ್ಟ್ ಅಟೆಂಪ್ಟ್ಗೆ ಒಬ್ರನ್ನ ಅಪ್ರೋಚ್ ಮಾಡಿ ಹತ್ತಿಸ್ಕೊಂಡೆ ಗಾಡಿಗೆ. ಅವರು ಹಿರಿಸೇವೆ ಹತ್ರ ಅಂತೆ. ಸೊ ಅವ್ರನ್ನ ಕರ್ಕೋಗಿ ಹಿರಿಸೇವೆಯಲ್ಲಿ ಬಿಟ್ಟು ನಾನು ಅಲ್ಲಿಂದ ಊರಿಗೆ ಹೋಗ್ತೀನಿ. ಸೊ ಅವರು ಒಬ್ಬರು K S R T C driver ಅಂತ ಎಲ್ಲ ಹೇಳ್ತಾಯಿದ್ರು. ಡೈಲಿ ನಾಲ್ಕು ರೌಂಡ್ ಹೊಡಿತಾರಂತೆ ಒಂದು ಟ್ರಿಪ್ಪು. ಮಧ್ಯಾಹ್ನ ಅಷ್ಟೊತ್ತಿಗೆ ಡ್ಯೂಟಿ ಮುಗಿಯುತ್ತೆ, ಹೋಗಿ ವಾಪಸ್ಸು ಊರಿಗೆ ಹೋಗಿ ಮತ್ತೆ ನಾಳೆ ಬಂದು ಮತ್ತೆ ನಾಳೆ ಗಾಡಿ ತೆಗಿತಾರಂತೆ. ಡಿಪೋಲ್ ಬಿಟ್ಟು ಇವಾಗ ಊರಿಗೆ ಹೋಗ್ತಾಯಿದ್ರು.
ಸೊ ನಾನು ಅವ್ರ ಕತೆ ಎಲ್ಲ ಕೇಳ್ಕೊಂಬಂದೆ. ಅವ್ರ ಊರು ಹಿರಿಸೇವೆ ಹತ್ರ ಅಂತೆ. ಅಲ್ಲಿ ಇವಾಗ ಹೋಗಿ ಅವ್ರ ಮಗ ಒಬ್ಬ ಇದ್ದಾನಂತೆ. ಅವ್ರ ಮಗ ಎಸ್ ಎಲ್ ಸಿ ಇವಾಗ ಮುಗಿಸಿ ಏಯ್ಟಿ ಏಯ್ಟ್ ಪರ್ಸೆಂಟ್ ಪರ್ಸೆಂಟೇಜ್ ತೆಗ್ದಿದ್ದಾರಂತೆ. ಸೊ ಎಲ್ಲ ಮಾತಾಡ್ತಾ ಇದ್ವಿ, ಯಾವ ಥರ ನಡೆಯುತ್ತೆ, ಯಾವ ಥರ ಅವರು ಅವ್ರು ನೋಡಿ ಸ್ನೇಹಿತರೆ, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಒಂದೋ ಎರಡರಲ್ಲೋ ಏನೋ ಎರಡು ಸಾವಿರದ ಐನೂರು ರೂಪಾಯಿಗೆ ಕೆಲ್ಸಕ್ಕೆ ಸೇರ್ಕೊಂಡು ಡ್ರೈವರಾಗಿ ಈಗ ನಲವತ್ತು ಸಾವಿರ ಸಿಗುತ್ತಂತೆ. ಆದ್ರೂ ಅದರಲ್ಲೂ ಜೀವನ ಮಾಡೋಕ್ಕೆ ಕಷ್ಟ. ಯಾಕಂದರೆ ಈಗ ಆಲ್ರೆಡಿ ತುಂಬ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಅವ್ರ ಮೇಲೆ. ಸೊ ಅದರಲ್ಲಿ ಅವರು ಬಸವೇಶ್ವರ ನಗರ ಹತ್ರನೇ ಇರೋದಂತೆ, ಲಗ್ಗೆರೆ ನಿಯರು ನಮ್ಮ ಏರಿಯಾ ಹತ್ರನೇ. ಅಲ್ಲಿ ಆಟೋ ಇಟ್ಕೊಂಡಿದ್ದಾರಂತೆ. ಫ್ರೀ ಆದಾಗ ಆಟೋನು ಓಡಿಸ್ತಾರಂತೆ. ಕೆಲವು ಸತಿ ಈ ಥರ ಊರಿಗೆ ಹೋಗ್ತಾರೆ. ಅಲ್ಲಿ ಇನ್ನೊಬ್ರು ಇದ್ರು ಹಾಸನ್ ಅವ್ರು ಕೂಡ, ಅವ್ರನ್ನ ಕಳ್ಸೋಕ್ಕೆ ಅಂತ ನೋಡಿದ್ರು. ಅವ್ರು ಹೋಗಲ್ಲ ಅಂದಿದ್ದಕ್ಕೆ ಇವರು ನಡೀರಿ ಬರ್ತೀನಿ ಅಂತ ಅಂದರು. ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಅವ್ರದ್ದು ಜಮೀನಿದೆ ಅಂತೆ, ಜಮೀನು ಕೂಡ ಮಾರ್ತಾರೆ ಊರಲ್ಲಿ. So K S R T C ಬಗ್ಗೆ ತುಂಬಾ ನೋಡಿ ಈ ರೀತಿ ತುಂಬಾ ತಿಳ್ಕೊಳಕ್ಕೆ ಸಿಗುತ್ತೆ ಈ ಥರ ಅನ್ನೋನ್ ಪರ್ಸನ್ಸ್ ಜೊತೆ ಬಂದಾಗ. ಆ್ಯಕ್ಚುಲಿ ಈ ಇನ್ವೆನ್ಷನ್ನು ನಾನು ಅಂದ್ಕೊಂಡಿದ್ದೆ ತುಂಬ ದಿವಸದಿಂದ, ಇವತ್ತು ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇ ದಿನವೇ ತುಂಬಾ ತಿಳ್ಕೊಂಡೆ ನಾನು. ಸೊ ಈ ರೀತಿ ತುಂಬ ಅನ್ನೋನ್ ಪೀಪಲ್ಸ್ ಜೊತೆ ರೈಡ್ ಮಾಡ್ತೀನಿ. ಇದೇ ರೀತಿ ತುಂಬ ವಿಷಯಗಳನ್ನ ತಿಳ್ಕೊತೀನಿ. ನನ್ನ ನಾಲೆಡ್ಜ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನಿಮಗೂ ಕೂಡ ಕೆಲವು ವಿಷಯಗಳ ಬಗ್ಗೆ, ಕೆಲವು ಕೆಲಸಗಳ ಬಗ್ಗೆ, ಕೆಲವೊಂದು ಪರ್ಟಿಕ್ಯುಲರ್ ಏನೋ ಒಂದು ವಿಷಯಗಳ ಬಗ್ಗೆ ತುಂಬ ನಾಲೆಡ್ಜ್ ಸಿಗುತ್ತೆ. ಸೊ ಈ ರೀತಿ ವ್ಲಾಗ್ನ ಮುಂದೆ ಮಾಡ್ತಾ ಇರ್ತೀನಿ. ಯಾರಿಗೆ ಈ ವ್ಲಾಗ್ ಇಷ್ಟ ಆಗುತ್ತೆ, ಯಾರಿಗೆ ಈ ವ್ಲಾಗ್ ಇಷ್ಟ ಆಯಿತು, ಈ ಥರ ಕಂಟೆಂಟ್ ಮಾಡು ಗುರು, ಚೆನ್ನಾಗಿದೆ, ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡು, ಇನ್ನೂ ಚೆನ್ನಾಗಿದೆ ಅಂತ ಇಷ್ಟ ಇರೋರು ಕಮೆಂಟಲ್ಲಿ ತಿಳಿಸಿ. ನಾನು ಇದೇ ರೀತಿ ವ್ಲಾಗ್ಗಳನ್ನ ತುಂಬ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹೀಗೆ ನಮ್ಮ ಕಾನ್ವರ್ಸೇಷನ್ ಇನ್ನೂ ಮುಂದುವರಿಯುತ್ತೆ. ಇನ್ನೂ ಹಂಡ್ರೆಡ್ ಕಿಲೋಮೀಟರ್ಸ್ ಜರ್ನಿ ಇದೆ. ಹೋಗ್ತಾ ಒಂದು ಟೀ ಕುಡ್ಕೊಂಡು ಜೊತೆಗೆ ಇನ್ನೂ ಜರ್ನಿ ಮಾಡ್ಕೊಂಡು ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ವಾಪಸ್ಸು ನಮ್ಮ ಮನೆ ಕಡೆಗೆ ಹೊರಡ್ತೀನಿ. ಬನ್ನಿ, ಹಿಂಗೆ ಹೋಗ್ತಾ ಹೋಗ್ತಾ ಏನಾದರೂ ಕಂಟೆಂಟ್ಗಳು ಸಿಕ್ಕಿದ್ರೆ ಆ್ಯಂಡು ಹಂಗೇನೆ ವಿಷಯಗಳು ಸಿಕ್ಕಿದ್ರೆ ಮಾತಾಡ್ಕೊಂಡು ಹೋಗೋಣ. ನಮ್ಮ ಬೆಂಗಳೂರು ಸಿಟಿಲಿ ಓಡ್ತಾ ಇರೋವಂಥ B M T C electric ಬಸ್ಗಳು, ಆಮೇಲೆ ಕೆ ಎಸ್ ಆರ್ ಟಿ ಸಿಲಿ ಓಡ್ತಾ ಇರೋಂಥ ನೀವು ಎ ಸಿ ಲಾಂಗ್ ಹೋಗೋವಂಥ ಎಲೆಕ್ಟ್ರಿಕ್ ಬಸ್ಗಳು ನೋಡ್ತೀರಲ್ಲ, ಇದೆಲ್ಲನೂ ಪ್ರೈವೇಟ್ ಅಂತೆ. ಪ್ರೈವೇಟ್ ಅವರು ಎಲ್ಲ ಬಸ್ಗಳನ್ನು ಪ್ರೈವೇಟ್ ಅವ್ರು ಬಿಟ್ಟು ಡ್ರೈವರು ಅವ್ರನ್ನೇ ಇಟ್ಟು ಎಲ್ಲ ಮೇಂಟೆನೆನ್ಸು ಸಂಬಳ ಎಲ್ಲ ಅವರೇ ಕೊಡ್ಕೊಂಡಿರೋದಂತೆ. ಬಟ್ ಗೌರ್ಮೆಂಟ್ ಯಾವ ಥರ ಅದ್ರಲ್ಲಿ ಪ್ರಾಫಿಟ್ ಮಾಡ್ಕೋತಾರೆ ಅಂದರೆ, ಅದ್ರಲ್ಲಿ ಆಗೋ ಕಲೆಕ್ಷನ್ ಎಲ್ಲ ಗೌರ್ಮೆಂಟಿಗೆ. ಬಟ್ ಗೌರ್ಮೆಂಟ್ ಅವರು ಆ ಬಸ್ ಓನರ್ಸ್ಗಳಿಗೆ ಕಿಲೋಮೀಟರ್ ಲೆಕ್ಕ ಮಾತಾಡಿಕೊಂಡು ತಿಂಗಳ ತಿಂಗಳ ಪೇ ಮಾಡ್ತಾ ಇದ್ದಾರೆ. ಸೊ ಎಲೆಕ್ಟ್ರಿಕ್ ಎಲ್ಲ ನಾನು ಇಷ್ಟೊತ್ತು ಗೌರ್ಮೆಂಟ್ ಅವ್ರದ್ದು ಅಂದ್ಕೊಂಡಿದ್ದೆ ಇಷ್ಟು ದಿವಸ, ಅದೆಲ್ಲಾನು ಬಂದ್ಬಿಟ್ಟು ಪ್ರೈವೇಟ್ ಅವ್ರದಂತೆ. ಪ್ರೈವೇಟ್ ಅವರು ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಅವ್ರದ್ದು, ಅರ್ನಿಂಗ್ಸ್ ಮಾತ್ರ ಗೌರ್ಮೆಂಟ್ ಅವ್ರು ಮಾಡ್ಕೊತಿರೋದು. ಅವರು ರೆಂಟ್ ರೆಂಟ್ ಪೇ ಮಾಡ್ತಾ ಇದಾರಂತೆ ಆ ಪ್ರೈವೇಟ್ ಕಂಪ್ನಿ ಓನರ್ಸ್ಗಳಿಗೆ.
ಏನಾಗಿರೋದು? ಹೊಡೆದಿರೋದು ಯಾರೋ? ಗಾಡಿನೇ ಇಲ್ಲ.
ಕುದುರೆಗೆ ಹೊಡೆದವ್ರೆ
ಓಯ್,
ಅದು.
ಈ ಗಾಡಿ ಹೊಡೆದಿರೋದ ಗಾಡಿ
ಕುದುರೆ ಅದು.
ಕೇಳೋಣ ಇರಿ. ಸೊ ನೋಡಿ ಸ್ನೇಹಿತರೆ, ಗಾಡಿ ಹೆಂಗಾಗಿದೆ. ಹೆಂಗೆ ಕುದುರೆ ಹೊಡೆದಿರೋದ ಈ ಗಾಡಿನ?
ಕುದುರೆಗೆ ಬಸ್ ಹೊಡಿತು, ಬಸ್ಗೆ ಇವನು ಹೊಡೆದ, ಇವನ್ಗೆ ಗ್ಯಾಸ್ ಗಾಡಿ ಹೊಡಿತು.
ಹಾಂ ಹಾಂ ಅಯ್ಯಯ್ಯಪ್ಪ, ಈಗಾಗಿದ್ದ ಇನ್ಸಿಡೆಂಟ ಇದು ಬೆಳಗ್ಗೆ.
ಬೆಳಗ್ಗೆ
ಅದಿನ್ನೂ ಬದುಕೈತ್ ಪಾಪ ಅದು.
ಅದು ಹಂಗೆ ಅಷ್ಟೇ ಸಾದಿನ. ಅಯ್ಯೋ,
ಇವ್ರೇನು ಸ್ಪಾಟಾ? ಅವರು ಹುಷಾರಾಗವ್ರ? Kia Seltos
balloon open ಆಗಿರ್ಬೇಕು.
ಏನೂ ಆಗಿಲ್ಲ ಅನ್ಸುತ್ತೆ. ಅಯ್ಯೋ ಅಯ್ಯೋ
ಕುದುರೆಗೆ ಬಸ್ ಹೊಡಿತು, ಬಸ್ಗೆ ಇವನು ಹೊಡೆದ, ಇವನಿಗೆ
ಅಲ್ಲ ಪಾಪ ಕುದುರೆ ಒದ್ದಾಡ್ತೈತೆ, ಬೆಳಗ್ಗೆಯಿಂದ ಒದ್ದಾಡ್ತೈತಲ್ಲ ಅದು.
ಅದಿನ್ನೂ ಒದ್ದಾಡ್ತೈತೆ ಅದು. ಪ್ರಾಣ ಬಿಟ್ಬಿಡುತ್ತದು, ಆಗಲ್ಲ.
ಆಗಲ್ಲ ಅದು, ಅದಕ್ಕೆ ಎದ್ದೇಳಕ್ಕೆ ಆಗ್ತಿಲ್ಲ ಅದು.
ಹಾಂ, ಯಾರ್ಯಾರಿಗೆ ಏನು ಏಟಾಗಿಲ್ಲ ಅಂತ ಜಾಸ್ತಿ.
ಹಾಂ, ಏನು ಅಲ್ಲಿ ರಕ್ತ ಎಲ್ಲ ಆಗೈತೆ ಸೀಟಲ್ಲಿ,
ಬಲೂನ್ ಓಪನ್ ಆಗೈತೆ, ಅದು ಬಲೂನ್ ಎಲ್ಲ ಏರ್ ಬಲೂನ್ ಐತೆ.
ಓಪನ್ ಆಗೈತೆ, ಸೈಡಲ್ಲಿ ರಕ್ತ ಎಲ್ಲ ಆಗೈತೆ. ಅಲ್ಲ ಆ ಕಾರ್ ಹೆಂಗಾಗೈತೆ ನೋಡಿ ಅದು.
ಬಲೂನ್ ಎಲ್ಲರೂ ಪಾಠ ಬಿಡೋರು ಅವರು.
ಯಪ್ಪ, ಅಲ್ಲ ಕಾರ್ ಯಾವ ಪಜೀತಿ ಎಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ದೊಡ್ಡ ಆಕ್ಸಿಡೆಂಟ್ ಆಗಿದೆ ಅಂತ. ಬೆಳಗ್ಗೆ ಆಗಿರೋದಂತಿದು. ಕುದುರೆ ಅಡ್ಡ ಬಂದಿದೆ. K S R T C bus ಅವರು ಕುದುರೆಗೆ ಕಂಟ್ರೋಲ್ ಮಾಡೋಕ್ಕಾಗದೆ ಹೊಡೆದಿದ್ದಾರೆ. Kia Seltos ಕಾರ್ ಅವನು ಬಸ್ಸಿಗೆ ಹೊಡೆದಿದ್ದಾನೆ. ಆ ಎರಡರ ಮಧ್ಯೆ ಸಿಗಾಕೊಂಡು ಹಿಂದೆ ಬರ್ತಿದ್ದಂಥ ಗ್ಯಾಸ್ ಗಾಡಿ ಬಂದ್ಬಿಟ್ಟು Kia Seltos ಅಪ್ಪಚ್ಚಿ ಆಗಿರೋದು. ಈಗಿನೂ ನೋಡಿದ್ರಿ ಕಾರ್ ಯಾವ ಥರ ಆಗಿದೆ ಅಂತ ಪೊಲೀಸವ್ರು ಹೇಳಿದ್ರು.